ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ನಾವು ಅಮೆರಿಕಾದ ವೀಸಾ ಶುಲ್ಕ ಗಗನಕ್ಕೇರಿದ್ದನ್ನೇ ಹೇಳಿದ್ವಿ. ಇದಾದ ನಂತರವೂ ದುಡ್ಡು ಹೋದ್ರೂ ಪರವಾಗಿಲ್ಲ, ಹೇಗೋ ಅಮೆರಿಕ ಸೇರ್ಕೊಂಡ್ರೆ ಸಾಕು ಅಂತ ಭಾರತೀಯರಿದ್ರು. ಆದರೆ ಈಗ ಅಮೆರಿಕ ಸರ್ಕಾರ ಭಾರತೀಯರಿಗೆ ಮತ್ತೊಂದು ಅದಕ್ಕಿಂತಲೂ ದೊಡ್ಡ ಶಾಕ್ ನೀಡಿದೆ. ಈಗ ಸಮಸ್ಯೆ ಇರೋದು ದುಡ್ಡಿನದ್ದಲ್ಲ, ಈಗ ಸಮಸ್ಯೆ ಇರೋದು ಸಮಯದ್ದು. ಹೌದು, ನೀವು H-1B visa stamping date ಕೇಳ್ತಾ ಇದ್ದೀರಾ. ಹಾಗಿದ್ರೆ ನೀವು ಬರೋಬ್ಬರಿ 2027ರವರೆಗೂ ಕಾಯಲೇಬೇಕು. ನಂಬೋಕೆ ಕಷ್ಟ ಆದರೂ ಇದು ಸತ್ಯ. ಅಮೆರಿಕಾದ ರಾಯಭಾರ ಕಚೇರಿಗಳಲ್ಲಿ ಇಂಟರ್ವ್ಯೂ ಸ್ಲಾಟ್ಗಳೇ ಇಲ್ಲ. ಏನಿದು ಹೊಸ ಸಂಕಷ್ಟ? ಅಮೆರಿಕದಲ್ಲಿರೋ ನಮ್ಮ ಟೆಕ್ಕಿಗಳು ಯಾಕೆ ವಾಪಸ್ ಭಾರತಕ್ಕೆ ಓಡಿ ಬರ್ತಿದ್ದಾರೆ? ಇದರ ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಫ್ಯಾಮಿಲಿಯ ಭಾಗ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. 2027ರವರೆಗೂ ನೋ ಅಪಾಯಿಂಟ್ಮೆಂಟ್, ಭಾರತೀಯರು ಕಂಗಾಲು. ಸ್ನೇಹಿತರೆ, ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂದ್ರೆ ದೆಹಲಿ, ಮುಂಬೈ, ಚೆನ್ನೈ, ಹೈದರಾಬಾದ್ ಅಥವಾ ಕೋಲ್ಕತ್ತಾ, ನೀವು ಯಾವುದೇ ಅಮೆರಿಕನ್ ಕಾನ್ಸುಲೇಟ್ ವೆಬ್ಸೈಟ್ ಚೆಕ್ ಮಾಡಿದ್ರೂ ಅಲ್ಲಿ ಕಾಣ್ತಿರೋದು ಒಂದೇ ಬೋರ್ಡ್, not available. ಈಗಾಗಲೇ 2025ರ ಡಿಸೆಂಬರ್ನಲ್ಲಿ ಇಂಟರ್ವ್ಯೂ ಫಿಕ್ಸ್ ಆಗಿದ್ದವರಿಗೂ ಮೇಲ್ ಬಂದಿದೆ. ನಿಮ್ಮ ಡೇಟನ್ನು 2026ಕ್ಕೆ, ಇನ್ನೂ ಕೆಲವರದ್ದನ್ನ 2027ಕ್ಕೆ ಮುಂದೂಡಲಾಗಿದೆ ಅಂತ. ಅಂದ್ರೆ ಅಮೆರಿಕಾದಲ್ಲಿ ಕೆಲಸ ಮಾಡ್ತಾ ಇರೋ ಯಾರಾದರೂ ರಜೆ ಹಾಕಿ ಊರಿಗೆ ಬಂದವರು ಇದೀಗ ವೀಸಾ ಸ್ಟ್ಯಾಂಪಿಂಗ್ ಮಾಡಿಸೋಕೆ ಹೋದ್ರೆ ಸ್ಲಾಟ್ ಸಿಗ್ತಿಲ್ಲ. ವಾಪಸ್ ಅಮೆರಿಕಕ್ಕೆ ಹೋಗೋಕೆ ಬರೋಬ್ಬರಿ 2 ವರ್ಷ ಕಾಯಬೇಕಾಗಿದೆ. ಊಹಿಸ್ಕೊಳ್ಳಿ, 2 ವರ್ಷ ಕಳೆಯುವಷ್ಟರಲ್ಲಿ ಅವರ ಕೆಲಸ ಏನಾಗಬೇಡ, ಅವರ ಕುಟುಂಬದ ಗತಿಯೇನು? ಇದ್ದಕ್ಕಿದ್ದಂತೆ ಇಷ್ಟೊಂದು ಡಿಲೇ ಯಾಕೆ? ಅಂಥದ್ದೇನಾಯ್ತು? ಇದಕ್ಕೆ ಪ್ರಮುಖವಾಗಿ 3 ಕಾರಣಗಳಿವೆ. ಮೊದಲನೇದಾಗಿ ಅಮೆರಿಕಾದ ಹೊಸ ನಿಯಮ. ಇದರ ಪ್ರಕಾರ ವೀಸಾ ಅರ್ಜಿ ಹಾಕಿರೋರ ಸೋಷಿಯಲ್ ಮೀಡಿಯಾ ಸ್ಕ್ರೀನಿಂಗ್ ಕಡ್ಡಾಯ ಮಾಡಲಾಗಿದೆ. ಅಂದ್ರೆ ನಿಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟ್ಟರ್ ಖಾತೆಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಲಾಗುತ್ತೆ. ಇದಕ್ಕೆ ತುಂಬಾನೇ ಸಮಯ ಹಿಡಿಯೋದ್ರಿಂದ ದಿನಕ್ಕೆ ಮಾಡೋ ಇಂಟರ್ವ್ಯೂಗಳ ಸಂಖ್ಯೆ ಕಡಿಮೆಯಾಗಿದೆ. ಎರಡನೇದಾಗಿ ಥರ್ಡ್ ಕಂಟ್ರಿ ಸ್ಟ್ಯಾಂಪಿಂಗ್ ರದ್ದು. ಮೊದಲೆಲ್ಲ ಭಾರತದಲ್ಲಿ ಡೇಟ್ ಸಿಗ್ತಿಲ್ಲ ಅಂದ್ರೆ ನಮ್ಮವರು ದುಬೈಗೋ ಸಿಂಗಾಪುರಕ್ಕೋ ಹೋಗಿ ವೀಸಾ ಸ್ಟ್ಯಾಂಪಿಂಗ್ ಮಾಡಿಸ್ಕೊಂಡು ಅಮೆರಿಕಕ್ಕೆ ಹೋಗ್ತಾ ಇದ್ರು. ಇದೀಗ ಟ್ರಂಪ್ ಸರ್ಕಾರ ಅದಕ್ಕೆ ಬ್ರೇಕ್ ಹಾಕಿದೆ. ಭಾರತೀಯರು ಭಾರತದಲ್ಲೇ ಸ್ಟ್ಯಾಂಪಿಂಗ್ ಮಾಡಿಸಬೇಕು ಅಂತ ರೂಲ್ಸ್ ಬಂದಿರೋದ್ರಿಂದ ರಶ್ ವಿಪರೀತವಾಗಿದೆ. ಮೂರನೆಯದಾಗಿ ಇಮಿಗ್ರೇಷನ್ ಎಕ್ಸ್ಪರ್ಟ್ ಎಮಿಲಿ ನ್ಯೂಮನ್ ಹೇಳೋ ಪ್ರಕಾರ ಟ್ರಂಪ್ ಸರ್ಕಾರ ವೀಸಾ ಕೊಡೋಕೆ ಇಷ್ಟಪಡ್ತಾ ಇಲ್ಲ. ಹಾಗಾಗಿ ಆದಷ್ಟು ತಡ ಮಾಡೋದು ಮತ್ತು ಸಾಧ್ಯವಾದಷ್ಟು ವೀಸಾಗಳನ್ನ ರಿಜೆಕ್ಟ್ ಮಾಡೋದೇ ಅವರ ಹೊಸ ತಂತ್ರ. ಉಲ್ಟಾ ಹಾದಿ ಹಿಡಿದ ಟೆಕ್ಕಿಗಳು, ಶುರುವಾಯಿತು Reverse Brain Drain. ಸ್ನೇಹಿತರೆ, ಈ ಎಲ್ಲ ಕಿರಿಕಿರಿಗಳಿಂದ ಬೇಸತ್ತು ನಮ್ಮ ಭಾರತೀಯ ಟೆಕ್ಕಿಗಳು ಈಗ ಸಾಕಪ್ಪ ಅಮೆರಿಕ ಸಹವಾಸ ಅಂತ ಭಾರತಕ್ಕೆ ವಾಪಸ್ ಬರ್ತಿದ್ದಾರೆ. ಬ್ಲೂಮ್ಬರ್ಗ್ ಮತ್ತು ಲಿಂಕ್ಡ್ಇನ್ ವರದಿಗಳ ಪ್ರಕಾರ 2025ರ ಕೊನೆಯಲ್ಲಿ ಅಮೆರಿಕಾದಿಂದ ಭಾರತಕ್ಕೆ ಶಿಫ್ಟ್ ಆಗಿರೋ ಟೆಕ್ಕಿಗಳ ಸಂಖ್ಯೆಯಲ್ಲಿ ಬರೋಬ್ಬರಿ 40% ಏರಿಕೆ ಆಗಿದೆ. ಇದಕ್ಕೆ ಬೆಸ್ಟ್ ಉದಾಹರಣೆ ಅಂದ್ರೆ ಸ್ನ್ಯಾಪ್ಡೀಲ್ ಸಂಸ್ಥಾಪಕ ಕುನಾಲ್ ಬೆಲ್. 2007ರಲ್ಲಿ ಅವರ H-1B visa reject ಆದಾಗ ಅವರು ಬೇಜಾರಾಗ್ಲಿಲ್ಲ. ನೇರ ಭಾರತಕ್ಕೆ ಬಂದು ಸ್ನ್ಯಾಪ್ಡೀಲ್ ಕಟ್ಟಿ ಬೆಳೆಸಿದ್ರು. ಈಗ ಎಷ್ಟೋ ಯುವಕರು ಅದೇ ಹಾದಿ ಹಿಡಿತಿದ್ದಾರೆ. ಅಮೆರಿಕಾದಲ್ಲಿ ಅತಂತ್ರರಾಗಿ ಬದುಕೋ ಬದಲು ಭಾರತದಲ್ಲೇ ನೆಮ್ಮದಿಯ ಜೀವನ ಮತ್ತು ಬೆಳೀತಾ ಇರುವ IT ಹಬ್ಗಳಲ್ಲಿ ಅವಕಾಶ ಹುಡುಕ್ತಿದ್ದಾರೆ. ಅಮೆರಿಕಾದಲ್ಲಿ ಹೆಚ್ಚಾಗ್ತಿದೆ ಭಾರತೀಯರ ಮೇಲಿನ ದ್ವೇಷ. ಇನ್ನೊಂದು ಆಘಾತಕಾರಿ ವಿಷಯ ಅಂದ್ರೆ ಅಮೆರಿಕಾದಲ್ಲಿ ಭಾರತೀಯರ ವಿರುದ್ಧ ದ್ವೇಷ ಹೆಚ್ಚಾಗ್ತಿದೆ. ಫೆಡೆಕ್ಸ್, ವಾಲ್ಮಾರ್ಟ್ನಂಥ ಕಂಪನಿಗಳು ಭಾರತೀಯರಿಗೆ ಕೆಲಸ ಕೊಡ್ತಿದೆ ಅಂತ ಅಲ್ಲಿನ ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡ ಅಭಿಯಾನವೇ ನಡೀತಿದೆ. ಫೆಡೆಕ್ಸ್ ಸಿಇಒ ಭಾರತೀಯ ಮೂಲದ ರಾಜ ಸುಬ್ರಹ್ಮಣ್ಯಂ ಅವರ ಮೇಲೂ ಆನ್ಲೈನ್ನಲ್ಲಿ ದಾಳಿ ನಡೆದಿದೆ. ಭಾರತೀಯರು ನಮ್ಮ ಕೆಲಸ ಕದೀತಿದ್ದಾರೆ, ವೀಸಾ ಸ್ಕ್ಯಾಮ್ ಮಾಡ್ತಿದ್ದಾರೆ ಅನ್ನೋ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಲಾಗ್ತಿದೆ. ಕಳೆದ ನವೆಂಬರ್ 1ರಲ್ಲೇ ಭಾರತೀಯರ ಮೇಲಿನ ದ್ವೇಷದ ಮಾತುಗಳು 69% ಹೆಚ್ಚಾಗಿದೆ ಅಂತ ವರದಿಗಳು ಹೇಳ್ತಿವೆ. ಒಟ್ಟಾರೆಯಾಗಿ ದುಬಾರಿ ಶುಲ್ಕ, ಸಿಗದ ಅಪಾಯಿಂಟ್ಮೆಂಟ್ ಡೇಟ್ಸ್ ಮತ್ತು ಹೆಚ್ಚಾಗ್ತಾ ಇರೋ ದ್ವೇಷ, ಈ ಮೂರು ಕಾರಣಗಳಿಂದ ಭಾರತೀಯರ ಅಮೆರಿಕದ ಕನಸು ನುಚ್ಚು ನೂರಾಗ್ತಾ ಇದೆ. ಸ್ನೇಹಿತರೆ, ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಅಮೆರಿಕಕ್ಕೆ ಹೋಗಿ ಡಾಲರ್ನಲ್ಲಿ ದುಡಿಬೇಕು ಅನ್ನೋದು ಮುಖ್ಯನಾ ಅಥವಾ ನಮ್ಮ ದೇಶದಲ್ಲೇ ಇದ್ದು ನಮ್ಮದೇ ಊರಿನಲ್ಲಿ ನೆಮ್ಮದಿಯಿಂದ ಕೆಲಸ ಮಾಡೋದು ವಾಸಿನ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಅಮೆರಿಕಾದಲ್ಲಿರೋ ನಿಮ್ಮ ಸಂಬಂಧಿಕರು ಅಥವಾ ಅಮೆರಿಕಕ್ಕೆ ಹೊರಟಿರೋ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಹೆಚ್ಚಿನ ಅಪ್ಡೇಟ್ಸ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.